ಸೇಡಿಗಾಗಿ ದಡ್ಡನಾಗುತ್ತಿರುವ ಕ್ರಾಂತಿವೀರ, ಇಂದು ನಾ ನಿನ್ನೆದೆಗೆ ಗುರಿಯಿಟ್ಟು ಹೂಡಿ ಹೊಡೆದ ಬಾಣ ನಿನ್ನೆದೆಗೆ ತಗಿಲಿ ಮುಗಿಲ ನಕ್ಷತ್ರ ಉರುಳಿದಂತಾಯಿತು ನಿನ್ನ ಬಾಳಲ್ಲಿ. ಕ್ರಾಂತಿವೀರ, ಕ್ರಾಂತಿವೀರ, ಶಾಂತಿ ಎಂಬ ಈ ಪುರದಲ್ಲಿ ನಾನೇ ಕ್ರಾಂತಿವೀರೆಂದು ಮೆರೆಯುವ ನೀನು ಇನ್ನೇನು ಸಾಧಿಸಲಾರೆ ನನ್ನ ಈ ಕೈಯಲ್ಲಿ. ಅಂದಿನ ಶಕುನಿ ಎಂಬ ಮೂರಕ್ಷರದ ಶೇಡು ದುರ್ಯೋಧನನ ಎದೆಗೆ ನಾಟಿದಾಗ ಇಡೀ ಕೌರವ ಕುಲವೇ ನಾಶವಾದಂತೆ ಇಂದು ನನ್ನ ಶೇಡಂಬ ಮೂರಕ್ಷರ ಆ ದೇವೇಗೌಡನ ಎದೆಗೆ ತಾಕಿ ನಮ್ಮೀರ್ವ ಕುಲವೇ ನಾಶ ಮಾಡ ಹತ್ತಿದೆ. ಆಮೇಲೆ ಅಪ್ರತಿಮ ತ್ರಿಲೋಕ ಸುಂದರಿ ರಾಧಿಕಾ ನನ್ನ ವಧುವಾಗಿ ಈ ಮಧುಚಂದ್ರನ ಕೈ ಹಿಡಿದ ನಂತರ ಇಡೀ ಆ ದೇವೇಗೌಡನ ಸರ್ವ ಸಂಪತ್ತೇ ಈ ಗಜರಾಜನ ಕೈಯಲ್ಲಿ. ಬಾ ಬಾ ಬಾರೇ ಬಾ, ನಾನೀಗ ನಿನ್ನ ಕಡೆಗಣ್ಣಿನ ಕುಡಿನೋಟಕ್ಕೆ ಮನಸೋತು ಕರಗಿ ನೀರಾಗಿ ಹೋಗಿದ್ದೇನೆ. ಈ ಸಂತಸ ಸವಿ ನೆನಪಿನಲ್ಲಿ ನನ್ನ ತುಟಿಗೊಮ್ಮೆ ಮುತ್ತಿಕ್ಕಿ ನಿನ್ನದರಾಮೃತ ಸವಿಯಬೇಕೆಂದೇ ಈ ಕಾಡಡಿವಿಗೆ ಓಡಿ ಓಡಿ ಬಂದಿದ್ದೇನೆ. ರಾಧಿಕಾ, ಬಾ, ಈಗ ಬಂದೊಮ್ಮೆ ನನ್ನನ್ನು ನಿನ್ನ ಪ್ರೇಮ ಬಂಧನದಲ್ಲಿ ಬಿಗಿದಪ್ಪಿ ಮುತ್ತಿನ ಮಳೆಗರೆದು ನಿನ್ನ ಪ್ರೇಮ ಸುಖದಲ್ಲಿ ಮುಚ್ಚಿಟ್ಟುಕೊಳ್ಳುವ. ಬಾ ಚಲುವೆ, ಬಾ.
ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ. ತುಮು ತುಮು ಚಳಿಯಲಿ ರವಿಯ ರಶ್ಮಿಯಲಿ, ತುಮು ತುಮು ಚಳಿಯಲಿ ರವಿಯ ರಶ್ಮಿಯಲಿ ಮಿರ ಮಿರ ಮಿಂಚುವೆ ರತಿಯ ರೂಪವೇ, ಮಿರ ಮಿರ ಮಿಂಚುವೆ ರತಿಯ ರೂಪವೇ. ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ.
ನನ್ನ ನಯನವು ನಿನ್ನ ನಯನವ, ನನ್ನ ನಯನವು ನಿನ್ನ ನಯನವ ಸಂಧಿಸುವ ತವಕವು ನೀ ಕಾಮನ ರೂಪವು, ಸಂಧಿಸುವ ತವಕವು ನೀ ಕಾಮನ ರೂಪವು. ಆ ಚಂದ್ರಾರ್ಕವು, ಆ ಚಂದ್ರಾರ್ಕವು, ಆ ಚಂದ್ರಾರ್ಕವು, ಆ ಚಂದ್ರಾರ್ಕವು.
ವೇಗ ಹೆಚ್ಚಾಗಿ ಹರಿವ ಹರಿವ ಈ ಹೊಳೆಯ ಕರಿವೆ ಕರಿವೆ. ನಾನು ಕಡಲಾಗಿ, ನಾನು ಕಡಲಾಗಿ, ನಾನು ಕಡಲಾಗಿ, ನಾನು ಕಡಲಾಗಿ.
ಸುಡುವ ಬಿಸಿಲಾಗಿ ವರಿಸು ವರಿಸು, ನೀರಾಗಿ ಬರುವೆ ಬರುವೆ. ನಾನು ನಿಮ್ಮೊಳಗೆ, ನಾನು ನಿಮ್ಮೊಳಗೆ, ನಾನು ನಿಮ್ಮೊಳಗೆ, ನಾನು ನಿಮ್ಮೊಳಗೆ.
ಹೆಜ್ಜೆಯು ಲವ್ಯ ಜೀವನ ಎಂದು ರಸಮಯ ಗಳಿಗೆಯಲ್ಲಿ, ಹೆಜ್ಜೆಯು ನವ್ಯ ಜೀವನ ಎಂದು ರಸಮಯ ಗಳಿಗೆಯಲ್ಲಿ.
ಅನುರಾಗದ ಮೊಗ್ಗು ಅರಳಿ ಕದಿಹಿ, ಅನುರಾಗದ ಮೊಗ್ಗು ಅರಳಿ ಕದಿಹಿ. ಈ ಆಶಾಲತೆಯಲ್ಲಿ, ಈ ಆಶಾಲತೆಯಲ್ಲಿ
ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ.
ಮೊದಲ ಮಳೆಯಾಗಿ ಇಳಿಯು ಇಳಿಯು, ಈ ಹರೆಯದ ಎದೆಯ ಎದೆಯ ಎದೆಯಳದಲ್ಲಿ ಎದೆಯಳದಲ್ಲಿ ಎದೆಯಾಳದಲ್ಲಿ ಎದೆಯಳದಲ್ಲಿ.
ಮೋಡ ಕಂಡಿರುವ ನವಿಲೇ ನವಿಲೇ, ಹೃದಯ ರಂಗದಿ ಕುಣಿಯೇ ಕುಣಿಯೇ. ಹರುಷ ಹೆಚ್ಚಾಗಿದೆ, ಹರುಷ ಹೆಚ್ಚಾಗಿದೆ, ಹರುಷ ಹೆಚ್ಚಾಗಿದೆ, ಹರುಷ ಹೆಚ್ಚಾಗಿದೆ.
ಎಲ್ಲವೂ ಶೂನ್ಯ ನೀನೇ ಮಾನ್ಯ ಈ ಬಾಳ ಪಯಣದಲ್ಲಿ, ಎಲ್ಲವೂ ಶೂನ್ಯ ನೀನೇ ಮಾನ್ಯ ಈ ಬಾಳ ಪಯಣದಲ್ಲಿ.
ನಿನ್ನ ದರದ ಜೇನು ನೀಡಿ ನೀ ತನಿಸುಬ, ನಿನ್ನ ದರದ ಜೇನು ನೀಡಿ ನೀ ತನಿಸುಬ. ಮಂದಾರ ಪುಷ್ಪವೇ, ಮಂದಾರ ಪುಷ್ಪವೇ.
ಹಲೋ ಹಲೋ, ಗಜರಾಜನ ಪಾತ್ರ ಮಾಡಿದಂಥ ಮಂಜು ದೋಳ್ಗೌಡರು ಸ್ಟೇಜ್ ಮೇಲೆ ನಿಲ್ಬೇಕು.
ಅವರಿಗೆ ನನ್ನ ತುಂಬಾ ಧನ್ಯವಾದಗಳು. ಛೇ, ಇದೇನು ಹಾಳಾದ ಕನಸು! ಈ ಹೊತ್ತಿನಲ್ಲಿ ಹೀಗೇಕೆ ನನ್ನನ್ನು ಹುಚ್ಚನಾಗಿ ಮಾಡಿತು? ರಾಧಿಕಾ, ರಂಬೆಯಾದ ನಿನ್ನ ವರಿಸಲು ಈಗಲೇ ಬರುವೆ. ರಾಧಿಕಾ, ಎಲ್ಲಿರುವೆ ಎಲ್ಲಿರುವೆ ರಾಧಿಕಾ, ಎಲ್ಲಿರುವೆ?
ಹಲೋ ಹಲೋ ಚಂದುಲಾಲ್, ನಾವು ಕಳಿಸಿದ ಗಂಧದ ಲೋಡಿನ ಜೊತೆ ಮುತ್ತು ರತ್ನಗಳು ತಲುಪಿದವೆ? ಹಾ, ಸರಿ ಸರಿ, ಆ ಹಣವನ್ನು ನಮ್ಮವರ ಕೈಯಲ್ಲಿ ಒಪ್ಪಿಸಿ ಬಿಡಿ. ಓಕೆ, ಮುಂದಿನ ವಾರ ಮತ್ತೆ ಕಳಿಸುತ್ತೇನೆ. Thank you. ಆ ಬಂಗ್ಲೆ ಭೀಮನ ಮರಣದ ನಂತರ ನನ್ನ ಒಂದೊಂದರಂತೆ ಸಕಲ ಕಾರ್ಯಗಳು ಸಫಲವಾಗಿ ಹಣದ ರಾಶಿ ಬೆಟ್ಟದತ್ತರಕ್ಕೆ ಬೆಳೆಗೆ ಹತ್ತಿದೆ. ಮುಂದಿನ ವಾರ ಹತ್ತು ಫ್ಯಾಕ್ಟರಿಗಳ ಅಡಿಗಲ್ಲು ಸಮಾರಂಭ ಮಾಡಿ ಸಮೂಹ ಸಂಸ್ಥೆಗಳ ಸಮೂಹ ಸಂಸ್ಥೆಗಳ ಒಡೆಯ ನಾನಾಗಿ ಆ ಬಂಗ್ಲೆ ಭೀಮನೆಂಬ ಭೂನಾಗವನ್ನು ಆ ಜಯವೀರನೆಂಬ ಮೀನಿಗೆ ಎಸೆದ. ನಾಳೆಗೆ ಅವನ ಆಸ್ತಿ ನನ್ನ ಕೈ ಸೆರೆ.
ನಗಬ್ಯಾಡ ಸಾವ್ಕಾರ, ನಕ್ಕು ನರಕಕ್ಕೆ ಕೀಡಾಗ್ಬೇಡ, ನರಕಕ್ಕೆ ಕೀಡಾಗ್ಬೇಡ.
ಗೊತ್ತು ಗುರಿ ಇಲ್ಲದೆ ಗೊತ್ತು ಗುರಿ ಇಲ್ಲದೆ ದಿಢೀರನೆ ನನ್ನ ಮನೆಗೆ ಬಂದವನು
ದಾರಿ ತಪ್ಪಿ ನಡೆಯುವರನ್ನು ಸರಿದಾರಿಗೆ ತರುವ ನಿನ್ನ ಪಾಲಿನ ಯಮ ಕಣಲೇ ಇವನು, ನಿನ್ನ ಪಾಲಿನ ಯಮ.
ಯಮನಿಗೆ ಯಮನಾಗಿ ನಿಂತ ಈ ಮೃತ್ಯುಂಜಯನಿಗೆ ಈ ಮೃತ್ಯುಂಜಯನಿಗೆ ಮರ್ಯಾದೆ ಇಲ್ಲದಂಗ ಮಾತನಾಡ್ತೀಯ ಬಡವ?
ನಿನಗೇನ್ ಮರ್ಯಾದೆ ಇಲ್ದಂಗ ಮಾತಾಡೋದು? ನಿಮ್ಮಪ್ಪ ನಿಮ್ಮಪ್ಪಗೂ ಕೂಡ ಹಿಂಗ ಮಾತಾಡ್ತಾನೆ. ಏನೋ ಸೌಕಾರ, ನಮ್ಮ ಅಣ್ಣನ ಮುಂದ ಏನ್ ಹೇಳಿದಿ ನೀನು? ನಾನು ನಿಮ್ ತಂಗಿನ ರೇಪ್ ಮಾಡಲು ಬಂದಿದ್ನ? ನಿಜ ಬೊಗಳಲೇ.
ಏನು ರೇಪ್ ಮಾಡದೆ ಮತ್ತಿನ್ನೇನು? ನನ್ನ ತಂಗಿಯನ್ನು ನನ್ನ ತಂಗಿಯನ್ನು ಅಪ್ಪಿದ ಕ್ಷಣದಲ್ಲಿ ನಿನ್ನಗೆ ತೆಗೆದ ಭಾವಚಿತ್ರ ಇನ್ನು ನನ್ನ ಕಣ್ಣ ಮುಂದೆ ನಿಂತಿದೆ. ಹಾಗೆಲ್ಲ ಈಗ ನೆನಪಾದರೆ ನಿನ್ನನ್ನು ಜೀವಂತ ಸುತ್ತ ಹಾಕಬೇಕು ನಾನು.
ಅಷ್ಟೊಂದು ಸುಲಭವಿಲ್ಲ ಗೌಡ, ಅಷ್ಟೊಂದು ಸುಲಭವಿಲ್ಲ. ಈ ಕ್ರಾಂತಿವೀರನ ಎದೆ ಮುಟ್ಟಲು ಒಮ್ಮೆ ಸೇಡಿಗಾಗಿ ಸಿಡಿದದ್ದು ಈ ಬಂಟ ಟೊಂಕ ಕಟ್ ನಿಂತು ತನ್ನ ತೊಡೆ ತಟ್ಟಿದ್ರೆ ಸಾಕಲೇ, ಇಡೀ ಇಡೀ ನಿನ್ನ ದರ್ಪ ಕುಲನ ಅಡಿಗೆ ಹೊಕ್ಕತ ಸೌಕಾರ, ನಡಿಗ್ ಹೊಕ್ಕತಿ. ಕೇಳು, ಯಾವುದೋ ಒಂದು ಹುಚ್ಚು ನಾಯಿ ನಿನ್ನ ತಂಗಿನ ಕಚ್ಚಾಕ್ ಬಂದ್ರ ಮುಚ್ಚು ಮರೆ ಇಲ್ದಂಗ ನಾನು ಅವಳ ರಕ್ಷಿಸಾಕ್ ಹೋದ್ರ ಈ ರೀತಿ ಸುಳ್ಳು ಹುಟ್ಟಿಸ್ತೀಯ ಹೇಳಿ.
ಇದು ನೀನು ಕಟ್ಟಿದಂತ ಕತೆ, ನನ್ನ ಮುಂದೆ ಹೇಳಬೇಡ.
ಹಾಗಿದ್ದರೆ ಅದೇ ಕೆಲಸ ನಿನ್ ಕಣ್ ಮುಂದ್ ಮಾಡಿ ತೋರಿಸ್ಲೇನ?
ಗೌಡ್ರ ಕೊಡ್ಬಾಡ್ರಿ, ಮಾತ್ ಕೊಡ್ಬಾಡ್ರಿ. ಮಾತ್ ಕೊಟ್ರಿ ಅಂದ್ರ ಸಟ್ನ ನಿಮ್ ತಂಗಿ ಕರ್ದ ಮೂಡ್ತಾನ್ರಿ ಸುಂದರವ ದೇಹಾನ.
ಮುಟ್ಟಿದರೆ ಆ ಮುಟ್ಟಿದ ಕೈಗಳನ್ನು ಕತ್ತರಿಸುವ ಸೇಡು ನನ್ನಲ್ಲಿದೆ.
ನಿನ್ನ ಅಹಂಕಾರವನ್ನು ಅಡಗಿಸಲೆಂದೇ ಬಂದಿದ್ದೇನೆ. ಬಲ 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 ಭೀಮನಾಗಿ.
ಲೇ, ನನ್ನ ಮನ ಮೆಚ್ಚಿ ಬರುವ ಮಂದಾರ ಪುಷ್ಪಕ್ಕೆ ನಾನು ಚಂದಿರನಾಗಿ ಬಾಳ ಬೆಳಕು ಕೊಡದ ಹೋದ್ರ ನನ್ನ ಶಂಡ ಶಂಡ ಅಂತ ಕರೀತಾರೋ. ಆ ಗಂಡದೆ ನನ್ನಲ್ಲಿದೆಯೋ ಇಲ್ಲವೋ ಹಿಂದೆ ತಿಳಿಯಲಿ. ರಾಧಿಕಾ, ಏ ರಾಧಿಕಾ,
ಹೌದಣ್ಣ, ಇವರ ಮಾತಿನಲ್ಲಿ ನಿಜವಿದೆ. ಯಾರ್ದೋ ಮಾತನ್ನ ಕೇಳಿ ಇವರ ಮರ್ಯಾದೆ ಕಳಿಬೇಡ. ನಾನು ಇವರನ್ನ ಮನಸಾರೆ ಪ್ರೀತಿಸ್ತಾ ಇದ್ದೀನಿ, ನೀನ್ ಇದಕ್ಕೆ ಅಡ್ಡಿ ಬರಬೇಡ.
ರಾಧಿಕಾ, ನಿನ್ನನ್ನು ಜೀವದಿಂದ ಉಳಿಸಲಾರೆ.
ಏಯ್, ನೀನು ಸುಟ್ರು ಸರಿ, ಮನಸ್ಸಿನಲ್ಲಿರೋ ಪ್ರೀತಿ, ಮುಖದಲ್ಲಿರುವ ನಗು, ಕಣ್ಣಲ್ಲಿರುವ ಕಂಬನಿ, ಮನದಲ್ಲಿರುವ ಮೌನ ನಿನ್ನಂತವನಿಗೆ ಹೇಗೆ ಗೊತ್ತಾಗಬೇಕು?
ಬಾಯಿ ಮುಚ್ಚು ದೊಡ್ಡ ಹೆಣ್ಣೆ. ದೊಡ್ಡ ಜಮೀನ್ದಾರನ ಮಗಳೆಂಬ ಮಮತೆಗಾಗಿ ನಾನು ನಿನ್ನನ್ನು ಅಕ್ಕರೆಯಿಂದ ಬೆಳೆಸಿದರೆ ನನಗೆ ಮರ್ಯಾದೆ ಇಲ್ಲದಂಗೆ ಮಾತನಾಡ್ತೀಯಾ ಪಾಪಿ? ನಾನು ಯಾರು? ಹಳ್ಳಿಯಿಂದ ದಿಲ್ಲಿಯವರೆಗೂ ಹ, ಇಂತಹ ರೌಡಿಗಳನ್ನು ಹೆಡೆ ಎತ್ತಿ ಹೆಡೆ ಎತ್ತಿ ಕಚ್ಚಿ ಕಚ್ಚಿ ಸಾಯಿಸುವ ನರನಾಗರ ನಾನು.
ಲೇ ದೇವೇಗೌಡ, ನಾನಾರು ಗೊತ್ತೇ? ನಿನ್ನಂತ ಹೆಡೆ ಎತ್ತಿ ಬರುವ ನರನಾಗರವನ್ನ ಹಿಡಿದೆತ್ತಿ ಹಿಡಿದೆತ್ತಿ ಆಕಾಶದತ್ತರಕ್ಕೆ ಹಾರಿ ಗರ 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 ಗರನೆ ತಿರುಗಿಸಿ ಒಗೆಯುವ ಗರುಡ ಇದ್ದೇನೆ ಲೇ, ಗರುಡ ಇದ್ದೇನೆ ಲೇ ಗೌಡ. ರೂಢಿಯೋಳ್ನೊಗಕ್ಕೆ ಹೆಗಲು ಕೊಟ್ಟು ಸತ್ತು ಬದುಕುವ ನಾಮಾರ್ದ ನಾನಲ್ಲಲೇ, ನಾನಲ್ಲ. ಈಗ ನಿನ್ನೆದುರಿಗೆ ನಿನ್ನ ತಂಗಿಯ ಕೋಳಿಗೆ ಮಾಂಗಲ್ಯ ಕಟ್ತೀನಿ. ನಿನ್ನಲ್ಲಿ ಗಂಡೆಂಬ ತಾಕತ್ತಿದ್ದರೆ ಅದನ್ನ ತಡೆ ನೋಡೋಣ. ರಾಧಿಕಾ, ಏ ರಾಧಿಕಾ, ಲೇ ದೇವೇಗೌಡ,
ಮುಗಿತಲೆ ಮುಗಿತಲೇ ನಿನ್ನ ಆಯುಸು.
ತಡ್ರಿ ಗೌಡ್ರ, ತಡ್ರಿ.
ಇಲ್ಲ ಮುತಾಲಿಕ, ಇಲ್ಲ, ಈ ಕೆಲಸಕ್ಕೆ ಅಡ್ಡ ಬರಬೇಡ.
ಗೌಡ್ರ, ಆಗ ಕಲ್ಯಾಣಕ್ಕ ಅಡ್ಡಿ ಪಡ್ಸೋದು ನಿಮ್ ಧರ್ಮ ಅಲ್ರಿ, ಧರ್ಮ ಅಲ್ಲ. ಬರ್ರಿ ಹೇಳ್ತಾನೆ, ಬರ್ರಿ ಇಲ್ಲಿ ಹೇಳ್ತಾನೆ.
ಇಲ್ಲ ಮುತಾಲಿಕ, ಇಲ್ಲ, ನಂದಿ ಕೆಲಸಕ್ಕೆ ಅಡ್ಡ ಬರಬೇಡ.
ಗೌಡ್ರ ಗೌಡ್ರ ಅಲ್ರಿ, ಮಾತ್ ಕೆಟ್ಟ ಮ್ಯಾಲ ಮಾತ್ ಕೆಟ್ಟ ಮ್ಯಾಲ ಮೌನ ಕ್ಷಣ ಆಗದು ಗೊತ್ತಾಗಲ್ಲನ್ರಿ ನಿಮ್ಗ? ಅಲ್ರಿ, ಇದು ಕಲಿಯುಗ ರೀ, ಕಲಿಯುಗ. ಸಿಡಿದ್ರ ಕ್ರಾಂತಿಯುಗ ರೀ, ಕ್ರಾಂತಿಯುಗ. ನನ್ನ ಮಾತು ಸ್ವಲ್ಪ ಕೇಳ್ರಿ.
ಲೇ ಗೌಡ, ಶರಣೆನ್ನದೆ ನಿನ್ನ ಕೆಟ್ಟ ಗುಣಗಳನ್ನ ಉಪಯೋಗಿಸಿ ನನ್ನ ಸಂಗಾತಿಗೇನಾದರೂ ಇಲ್ಲ ಸಲ್ಲದ ಅಪವಾದವನ್ನ ಹೊರಿಸಿ ಕಿರುಕುಳ ನೀಡಿದ್ರ ಅರ ಅರ ಕ್ಷಣದಲ್ಲಿಯೇ ನಿನ್ನ ಮರಣ ಮಹಾನವಮಿಯಾಗುವುದು ಖಂಡಿತ. ರಾಧಿಕಾ, ಬಾ ಹೋಗೋಣ.
ಮುತಾಲಿಕ, ನನ್ನನ್ನು ತಡೆದು ತಪ್ಪು ಮಾಡಿಬಿಟ್ಟೆ.
ನಮಸ್ಕಾರ ಗೌಡ್ರಿ.
ಬೆಂಕಿ ಹಾಕು ನಿನ್ನ ನಮಸ್ಕಾರಕ್ಕೆ. ನೀನಿಂದು ನನ್ನ ಪಕ್ಕದಲ್ಲಿ ನಿಂತಿದ್ದರೆ ನನಗೀ ಸ್ಥಿತಿ ಬರ್ತಿರ್ಲಿಲ್ಲ ಇವತ್ತು.
ಯಾಕೆ ಗೌಡ್ರಿ, ಏನಾಯಿತು? ಯಾವನಾದರೂ ನಿಮ್ಮ ಹಕ್ಕು ಜೊತೆಗೆ ಭಂಗ ತಂದನೆ? ಇಲ್ಲ, ಯಾವನಾದರೂ ನಿಮ್ಮ ಮೇಲೆ ಕೈ ಮಾಡಿದಾನೆ? ಹೇಳಿರಿ ಈಗ. ಹಾಗೇನಾದರೂ ಆಗಿದ್ದರೆ ಆ ಪಾಪಿಯ ರುಂಡವನ್ನು ಚಂಡಾಡಿ ನಿಮ್ಮ ಪಾದದಡಿ ಹಾಕುವೆ.
ಜಿತೇಂದ್ರ, ನೀನಾಡಿದ ಈ ಮಾತು ಪ್ರತಿಯೊಂದು ಕೃತಿಯಾಗದೆ ಹೋದರೆ ಆ ಕ್ರಾಂತಿವೀರ ನಮಗೆ ಬೇತಾಳವಾಗಿ ಬಿಡ್ತಾನೆ.
ಹೇ, ಅವನ್ ಎಂತಹ ಬೇತಾಳವಾಗಿ ಬೆನ್ನು ಹತ್ತಿದರು ಆ ಶಕ್ತಿಯ ಮಾಯೆಯನ್ನು ನುಂಗಿ ನೀರು ಕುಡಿಯುವ ಶಕ್ತಿ ನನ್ನಲ್ಲಿದೆ.
ಜಿತೇಂದ್ರ,
ಈಗಾವ ಶಿಕ್ಷೆ ಕೊಡಲಿ ಹೇಳಿ.
ಜಿತೇಂದ್ರ, ಮಾತು ಬಾರದೆ ಮೌನಕ್ಕೆ ಶರಣಾದ ಗೌಡರನ್ನ ಕೇಳಿದರೆ ಏನು ಪ್ರಯೋಜನವಿಲ್ಲ. ಕರ್ನಾಟಕ ಹುಲಿಯಾಗಿ ಗರ್ಜಿಸಿದ ಈ ಗೌಡರ ಎದುರಿಗೆ ಅವರ ತಂಗಿ ರಾಧಿಕಳಿಗೆ ಬಲಾತ್ಕಾರದಿಂದ ತಾಳಿ ಕಟ್ಟಿ ಹೋಗಿದ್ದಾನೆ ಆ ಕ್ರಾಂತಿವೀರ.
ಗಜರಾಜ, ಇದನ್ನೇನು ಹೇಳುತ್ತಿರುವೆ ನೀನು? ಹತಳ ವಿತಳ ಸುತಳ ರಸಾತಳ ಪಾತಾಳ ಭೂಲೋಕವೇ ಈ ಗೌಡರ ಗಂಭೀರತನಕ್ಕೆ ಅಂಜಿ ನಡುಗುವಾಗ ಅವರ ಎದುರಿಗೇನೆ ತಾಳಿ ಕಟ್ಟಿ ಹೋದನೆಂದರೆ ನಾನು ಇದನ್ನು ಸಹಿಸಲಾರೆ. ಈಗೇನು ಮಾಡಲಿ ಅವನನ್ನು?
ಏ ತಮ್ಮ, ನೀನ್ ಏನು ಮಾಡೋದು ಬೇಡಪ್ಪ. ಯಾಕಂದ್ರ ಹೆಂಗೋ ರವಿಕಾಂತನ ಗ್ಯಾಂಗ ಹಿಡ್ದಾವೆ. ಕಡ್ಲಿ ಕೈಲೆ ಕಡ್ಲಿ ಹುರ್ಸಿದ್ರ ಆಯ್ತು, ಮುಳ್ಳಿನಿಂದ ಮುಳ್ಳು ಮುಳ್ಳು ತೆಗಿಯೋ ಕೆಲಸ ಮಾಡೋಣಪ್ಪ.
ಹೌದು ಮುತಾಲಿಕ, ಈಗಾಗಲೇ ರವಿಕಾಂತನ ಜೊತೆ ಎಲ್ಲ ಕಳ್ಳ ವ್ಯವಹಾರದಲ್ಲೂ ನಾವು ಕೈ ಜೋಡಿಸಿದ್ದೇವೆ. ಇದೊಂದು ಕೆಲಸವನ್ನು ಅವನಿಗೆ ತಿಳಿಸಿ ಅವನಿಂದಲೇ ಅವನಿಂದಲೇ ಅವನ ಕತೆ ಮುಗಿಸಿಕೊಳ್ಳೋಣ.
ಗೌಡ್ರ ಗೌಡ್ರ ನೋಡ್ರಿ ಅಲ್ಲೇ, ನೋಡ್ರಿ ಅಲ್ಲೇ, ನಮ್ ರುದ್ರ ದೇವ್ರ ನೆನಸುತ್ಲೇನ ಇಲ್ಲೇ ಬಂದ್ಬಿಡ್ತು ನೋಡ್ರಿ ನಮ್ ರುದ್ರ ದೇವ್ರ. ಅದ್ದೂರಿಂದ ಸ್ವಾಗತ ಮಾಡ್ರಿ ನಮ್ ಭದ್ರಕೋಟಿ ಒಳಗ.
ಬನ್ನಿ ರವಿಕಾಂತ, ಬನ್ನಿ, ನಿಮಗೆ ಸ್ವಾಗತ ಸುಸ್ವಾಗತ. ಬನ್ನಿ ಕುಳಿತುಕೊಳ್ಳಿ.
ಏನು ಮಾಡುತ್ತಿದ್ದೀರಿ ಸರ್ಪಗಾಲದ ದರ್ಪದ ಗೌಡರು?
ಬನ್ನಿ ರವಿಕಾಂತ್ ಬನ್ನಿ. ರವಿ ಕಿರಣಕ್ಕೆ ಮಗ್ಗೊಂದು ಅರಳಿ ಹೂವಾಗಿ ನಕ್ಕಂತೆ ಈ ಗೌಡ್ರ ಗುಂಪಿನ ಜನ ನಿಮ್ಮ ಬರವಿಕೆಯ ಕಂಡು ಹೃದಯ ತುಂಬಿ ಅರಳಿ ನಕ್ಕಂತಾಯಿತು. ಬನ್ನಿ ಕುಳಿತುಕೊಳ್ಳಿ.
ಪರವಾಗಿಲ್ಲ ಬಿಡಿ, ಈ ಕಾಡಿನ ಹೊಲಗೆ ನಿತ್ಯ ನೆಲವೇ ಸಿಂಹಾಸನ.
ಬನ್ನಿ ಹುಲಿರಾಯ ಬನ್ನಿ, ಹುರಗ ಹೋರನೆ ಉರಿದೆದ್ದು ಬಂದಂತೆ ಈ ನಿಮ್ಮ ಬರುವಿಕೆ ಕಂಡು ನಮಗೆ ಹೇಳತೀರದಷ್ಟು ಆನಂದವಾಗಿದೆ.
ಹೌ- ಜಿ- ಹೌದು ಜಿತೇಂದ್ರ, ಹೌದು. ಈ ಕ್ರಾಂತಿ ಎಂಬ ಹುಲಿ ಹಿಡಿಯಾಕ ಯಾವ ಬಲಿನೂ ಬೇಕಾಗಿಲ್ಲ. ದೇ ಇಲ್ಲೇ ಐತ್ ನೋಡ, ಇದ ಬಲಿನ ಸಾಕು.
ಈ ಮಲ್ಲ ಎಲ್ಲವನ್ನು ಬಲ್ಲ, ನಿಮ್ಮ ಎಲ್ಲರ ಮನದಲ್ಲಿ ತುಂಬಿಕೊಂಡಿರುವಾಗ ಆ ಎಂಥ ಕಲ್ಲಿದಿರ ಒಂದು ಅಪ್ಪಳಿಸಿದರು. ಕಪ್ಪಳಿಸುವ ಕುಪ್ಪಳಿಸುವ ಈ ರಣಕುಮಾರ ನಿಮ್ಮಲ್ಲಿದ್ದಿರುವಾಗ ನೀವು ಯಾವುದಕ್ಕೂ ಚಿಂತಿಸಬೇಡಿ. ಹಾ ಹೇಳಿ, ಅದ್ಯಾವ ಕಾರ್ಯ ಕೈಗೊಂಡಿದ್ದೀರಿ ಅಂದು.
ಮಹಲಲ್ಲಿ ಮೌನ ಮುರಿದಿದೆ ವೀರ.
ಜಯತೇಂದ್ರ, ಅಂದರೆ ಆ ದೇವೇಗೌಡನೆಂಬ ಭೂವತ್ತಾಕಾರದ ಗೋಡೆಗೆ ಸಿಡಿಲು ಬಡಿದು ಅಪ್ಪಳಿಸಿದೆ.
ಹೌದು ವೀರ, ಹೌದು. ಹಾ, ಅದು ಅಪ್ಪಳಿಸಿದ ಸಪ್ಪಳಕ್ಕೆ ಗೌಡರ ಗಂಡು ದೇಹವೆಂಬ ಬಂಡೆ ಒಡೆದು ಚೂರು ಚೂರಾಗಿ ಆ ಒಡೆದ ಚೂರುಗಳೇ ಅವರ ಮರಣ ಮರ್ಯಾದೆಯ ಹೋಮಕ್ಕೆ ಬಾಯಿ ತೆರೆದು ನಿಂತಿದೆ.
ಅದಕ್ಕ ರೀ ಅಪ್ಪ, ನೀ ಓಡ್ ಸಟ್ನ ಬಾಯಿ ತೆಗೆದ ಆ ವೈರಿ ರಕ್ತ ಘಟ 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 ಅಂತ ಕುಡ್ದು ಬಿಟ್ರೆ ನಾವು ಪಟ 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 ಅಂತ ಪಟಾಕಿ ಹಚ್ಬಿಡ್ತಾವ್ರಿ.
ಯಾರವನು ನಿಮಗೆ ಎದುರಾದ ಕರಿನಾಗರ?
ಅವನೇ ಅಂದು ನಿನಗೆ ಹೇಳಿದ ಕ್ರಾಂತಿವೀರ.
ಏನು ಮಾಡಿದ ಕ್ರಾಂತಿವೀರ?
ಎಪ್ಪತ್ತು ಹಳ್ಳಿಯ ನಾಯಕನೆಂಬುದು ಕಬರಿಲ್ಲದೆ ಈ ಗೌಡರ ಎದುರಿಗೆ ಅವರ ತಂಗಿ ರಾಧಿಕಾಳಿಗೆ ತಾಳಿ ಕಟ್ಟಿ ಹೋಗಿದ್ದಾನೆ ಆ ಕ್ರಾಂತಿವೀರ.
ತಂಗಿಯ ಕೊರಳಿಗೆ ತಾಳಿ ಕಟ್ಟಿದ ಕೈಯನ್ನೇ ಕತ್ತರಿಸಿ ಈ ಗೌಡನ ಮುಂದೆ ಒಯ್ಯುತ್ತೇನೆ. ಸರವೀರದ ಸಗರದಾರನಾಗಿ ರಣರಂಗದಲ್ಲಿ ಕಾಲಿಟ್ಟವರ ಈ ಹುಲಿ ಮುಂದೆ ಅದ್ಯಾವ ಕುರಿ ಮರಿ ನಾನು ಒಂದು ಸಲ ಕೈ ಎತ್ತಿದರೆ ಕತ್ತು ತೆಗೆಯದೆ ಎಂದಿಗೂ ಕೆಳಗೆ ಇಳಿಯಲಾರದು. ಬರುತ್ತೇನೆ.
ನಡ್ರಿ ನಡ್ರಿ, ಅವ್ರ ಮುಂದ್ ಮುಂದ್ ಹೋಗ್ಲಿ, ನಾವ್ ನಾಯಕಿನ ಹೊಂದಾಗ ಹಿಂದಿಂದ ಹೋಗೋಣಂತ ನಡ್ರಿ.
<laughs>